ನಮ್ಮ ಮೆಟ್ರೋದಲ್ಲಿ ಐವತ್ತು ಟ್ರೈನ್ ಆಪರೇಟರ್ ಪೋಸ್ಟ್ಗಳಿಗೆ ಈಗಾಗಲೇ ಕೂಡ ಅರ್ಜಿಯನ್ನು ಆಹ್ವಾನಿಸಿದ್ದಾರೆ. ಆದರೆ ಅರ್ಜಿಯಲ್ಲಿ ಕನ್ನಡಿಗರು ಅಪ್ಲಿಕೇಶನ್ ಆಗದ ರೀತಿಯಲ್ಲಿ ಕಠಿಣವಾದಂಥ ರೂಲ್ಸ್ಗಳನ್ನು ಹಾಕಿರುವಂಥದ್ದು. ಕಾರಣ ಏನಂತ ಹೇಳಿದ್ರೆ, ಮೂರು ವರ್ಷ ಅನುಭವವಿರುವಂತಹ, ಅಂದರೆ ಟ್ರೈನ್ ಓಡಿಸಿ ಅನುಭವ ಇರುವಂತಹ ಅಭ್ಯರ್ಥಿಗಳು ಮಾತ್ರ ಅರ್ಜಿಯನ್ನು ಹಾಕ್ಲಿಕ್ಕೆ ಅದರಲ್ಲಿ ಅವಕಾಶ ಕೊಡಲಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮೆಟ್ರೋದಲ್ಲಿ ಮೂರು ವರ್ಷ ಟ್ರೈನ್ ಓಡಿಸಿರುವಂತಹ ಅನುಭವ ಇರುವಂತಹ ಅಭ್ಯರ್ಥಿಗಳು ಒಬ್ಬರು ಕೂಡ ಸಿಗೋದಿಲ್ಲ. ಈಗ ಆಲ್ರೆಡಿ ಕೂಡ ಇಲ್ಲಿ ನೇಮಕ ಆಗಿರುವಂತಹ ಯುವಕ ಯುವತಿಯರು ಅಪಾಯಿಂಟ್ ಅಲ್ಲಿ ಇದ್ದಾರೆ, ಕೆಲಸ ಮಾಡ್ತಿದ್ದಾರೆ, ಟ್ರೈನ್ಗಳನ್ನು ಈಗಾಗಲೇ ಓಡಿಸ್ತಾ ಇದ್ದಾರೆ. ಇವರಿಗೆ ಎಲ್ಲಿಂದ ಸಿಗ್ತಾರೆ ಅಂತ ಹೇಳಿದ್ರೆ, ಒಂದು ಹೈದರಾಬಾದ್ನ Metro, ಎರಡನೇದು ಚೆನ್ನೈ ಮೆಟ್ರೋದಲ್ಲಿರುವಂತಹ ಅಭ್ಯರ್ಥಿಗಳನ್ನ ಇಲ್ಲಿ ಕರ್ಕೊಂಡ್ಬಂದು ಕೆಲಸವನ್ನು ನೀಡಲಿಕ್ಕೆ B M R C ಎಲ್ನ H R department ಅಲ್ಲಿರುವಂತಹ ತಮಿಳಿಗ ಹಾಗೂ ತೆಲುಗಿಗ ತೆಲುಗು ಮಾತಾಡುವಂತಹ ಅಧಿಕಾರಿಗಳು ಹುಡುಗರನ್ನ ಕರ್ಕೊಂಡ್ಬರ್ಬೇಕು. ಕಾರಣ ಏನಂತ ಹೇಳಿದ್ರೆ, ಕನ್ನಡಿಗರು ಬಂದ್ರೆ ಇಲ್ಲಿ ಯೂನಿಯನ್ ಮಾಡ್ತಾರೆ, ಸಂಘಟನೆ ಕಟ್ಕೊಂತಾರೆ, ನಾಳೆ ಮತ್ತೊಂದು ಪ್ರತಿಭಟನೆ ಮಾಡ್ತಾರೆ, ಮುಷ್ಕರ ಅಂತಾರೆ. ಇದು ಯಾವುದು ಇರಬಾರ್ದು ಅಂದ್ರೆ ನಮ್ಮ ಮಾತು ಕೇಳುವಂತಹ ನಮ್ಮ ರಾಜ್ಯದ ನಮ್ಮ ಭಾಷೆಯ ಹುಡುಗರು ಇರಬೇಕು ಅಂತೇಳಿ ಇಂಥದ್ದೊಂದು ಮಾಡಿದ್ದಾರೆ. ತಾವು ಕೂಡ ಉದ್ಯೋಗ ಆಕಾಂಕ್ಷಿ ಇದ್ದೀರಾ, ಏನ್ ಹೇಳ್ತೀರಾ ಈ ನೇಮಕಾತಿ ಬಗ್ಗೆ?
ಇದು ಕರ್ನಾಟಕ, ಇದು Metro ರನ್ ಆಗ್ತಾ ಇರೋದು ಕರ್ನಾಟಕದಲ್ಲಿ. ಒಂದು ನಮ್ಮ ತೆರಿಗೆ ಹಣದಿಂದ ಅವರು Metro ರನ್ ಮಾಡ್ತಾ ಇರೋದು. ಇಲ್ಲಿ ಕನ್ನಡದವರೇ ನೇಮಕ ಆಗಬೇಕು. ಫಸ್ಟ್ ಥಿಂಗ್ ಏನಂದ್ರೆ ಹಂಡ್ರೆಡ್ ಪರ್ಸೆಂಟು ಕನ್ನಡದವರೇ ನೇಮಕ ಆಗಬೇಕು. ನಾನು ಮಾನ್ಯ ಡಿ ಸಿ ಎಂ ಸರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಹೇಳ್ತೀನಿ, ಹೊರದೇಶ ಹೊರ ರಾಜ್ಯಗಳಿಂದ ನಾವು ಬಂದು ನಿಮ್ಮನ್ನ ಮುಖ್ಯಮಂತ್ರಿಗಳು ಮಾಡಿಲ್ಲ, ಡಿ ಸಿ ಎಂ ಮಾಡಿ ಬಂದು ಬಂದಿಲ್ಲ ಮಾಡಿಲ್ಲ. ಇಲ್ಲಿ ಮೆಟ್ರೋದಲ್ಲಿ ಪ್ಯೂರ್ಲಿ ಕನ್ನಡದವರೇ ಇರಬೇಕು. ಇಲ್ಲಿ ಟ್ರೈನ್ ಆಪರೇಟರ್ ಮೂರು ವರ್ಷ ಏನಕ್ಕೆ ಬೇಕು? ಎಕ್ಸ್ಪೀರಿಯನ್ಸ್ ಕೇಳ್ತಾ ಇರಲ್ಲ, ಮೂರು ವರ್ಷ ಅದು ಅವಶ್ಯಕತೆನೇ ಇಲ್ಲ. ಈಗ ಆಲ್ರೆಡಿ ನಮ್ಮ ಕರ್ನಾಟಕದಲ್ಲೂ ಅಪಾಯಿಂಟ್ ಆಗಿರೋರು ಅವ್ರು ರಿಸೈನ್ ಮಾಡ್ಬಿಟ್ಟು ಮತ್ತೆ ಏನಾದ್ರು ರೀ ರೀಅಪಾಯಿಂಟ್ ಆಗಬೇಕಾ? ಬೇಡ. ನಮಗೆ ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ಕಾಯ್ಕೊಂಡಿದೀವಿ ನಾವು, ಏನೋ ವಿದ್ಯಾ ಒಂದು ಜಾಬ್ ಸಿಗ್ಲಿ ಅಂತ ಹೇಳ್ಬಿಟ್ಟು. ಕನ್ನಡದವ್ರಿಗೆ ಸಾವಿರ ಲಕ್ಷಾಂತರ ವಿದ್ಯಾರ್ಥಿಗಳು ಮೆಟ್ರೋದಲ್ಲಿ ಏನು ಟ್ರೈನ್ ಆಪರೇಟರ್ ಐವತ್ತು ಪೋಸ್ಟ್ ಕರೆದಿದ್ದೀರಾ, ಈ ಒಂದು ನೋಟಿಫಿಕೇಶನ್ ಅಲ್ಲಿ ಈ ಈ ಕೂಡಲೇ ಆ ನೋಟಿಫಿಕೇಶನ್ ಹಿಂಪಡಿಬೇಕು. ಕನ್ನಡದವರಿಗೆ ನೀವೇನು ಒಂದು ವರ್ಷ ಕೇಳಿದಿರಲ್ಲ, ಒಂದು ವರ್ಷ ಅಪಾಯಿಂಟ್ ಆದ್ಮೇಲೆ ಒಂದು ವರ್ಷ ಟೈಮ್ ಕೊಡ್ತಾರಂತೆ. ಒಂದು ಏನು ಅವ್ರು ಮಾತಾಡೋದು ಬೇರೆಯವ್ರು ಮಾತಾಡೋದು ಅರ್ಥ ಮಾಡ್ಕೊಳೋದಕ್ಕೆ, ಕನ್ನಡ ಕಲಿಯೋದು ಅದೇ ಸರ್, ಅದು ನಾಲ್ಕು ಕ್ರೈಟೀರಿಯಾ ಇದೆ ಅದರಲ್ಲಿ.
ಕನ್ನಡ ಕಲೀಲಿಕ್ಕೆ
ಬೇರೆಯವ್ರು ಮಾತಾಡೋದನ್ನ ನಾವು ಅರ್ಥ ಮಾಡ್ಕೊಬೇಕಂತೆ, ಮತ್ತೆ ನಾವು ಮಾತಾಡೋದು ಬೇಕಂತೆ, ಮತ್ತೆ ಬರೆಯೋದಕ್ಕೆ ಮತ್ತೆ ಓದೋದಕ್ಕೆ ಬರೆಯೋದಕ್ಕೆ ಬೇರೆ ಹೊರ ರಾಜ್ಯದಿಂದ ತಮಿಳ್ನಾಡು ತೆಲಂಗಾಣದಿಂದ ಇಲ್ಲಿ ಅಲ್ಲಿಂದ ಕರ್ಸ್ಕೊಂಡು ಇವರು ಒಂದು ವರ್ಷ ಟೈಮ್ ಕೊಡ್ತಾರಂತೆ, ಆಮೇಲೆ ಅವ್ರಿಗೆ ಎಕ್ಸಾಮ್ ಮಾಡ್ತಾರಂತೆ. ಇದು ಯಾವ ನ್ಯಾಯ ಹೇಳಿ? ಇದು ಕರ್ನಾಟಕದಲ್ಲಿ ಲಕ್ಷಾಂತರ ವಿದ್ಯಾರ್ಥಿಗಳಿದ್ದಾರೆ. ನೀವು ಮೂರು ವರ್ಷ ಏನು ಎಕ್ಸ್ಪೀರಿಯನ್ಸ್ ಕೇಳಿದ್ರಲ್ಲ, ನಮ್ಮ ಕನ್ನಡದವ್ರಿಗೆ ಬರೀ ಒಂದು ತಿಂಗಳು ಕೊಡಿ ಸಾಕು, ಒಂದೇ ಒಂದು ತಿಂಗಳು ಎಕ್ಸ್ಪೀರಿಯನ್ಸ್ ಟ್ರೈನಿಂಗ್ ಕೊಡಿ ಸಾಕು. ಅವರು ಅವ್ರಿಗಿಂತ ಚೆನ್ನಾಗಿ ನಾವು ಟ್ರೈನ್ ನಡೆಸ್ತಾರೆ, ಟ್ರೈನ್ ಆಪರೇಟರ್ ಆಗ್ತಾರೆ. ಕನ್ನಡದಲ್ಲಿ ನೀವು ಈ ಕೂಡಲೇ ಆ ನೋಟಿಫಿಕೇಶನ್ ವಾಪಸ್ ತಗೊಂಡು ನೀವೇನೇ ಇರ್ಬೋದು, ಆ ಡೈರೆಕ್ಟರ್ ಎಚ್ ಆರ್ ಏನಿದಾರಲ್ಲ ಮ್ಯಾನೇಜ್ಮೆಂಟ್ ಕಂಪ್ಲೀಟ್ಲಿ ಅವ್ರನ್ನ ಒಳ್ಳೆ ಒಳ್ಳೆ ವ್ಯಕ್ತಿಗಳನ್ನ ತಗೊಂಬಂದಲ್ಲಿ ಕುಂಡಿಸಿ. ಯಾಕೆಂದ್ರೆ ನಿಮ್ ಜವಾಬ್ದಾರಿ ಇದೆ ಇದು. ಕರ್ನಾಟಕದಲ್ಲಿ ಕನ್ನಡನೇ ಸಾರ್ವಭೌಮ, ಕನ್ನಡದಲ್ಲಿ ಯಾರು ವ್ಯಕ್ತಿ ಮಕ್ಕಳಿದ್ದಾರೆ ಕನ್ನಡದವ್ರಿಗೆ ಜಾಬ್ ಸಿಗಬೇಕು. ಇದು ನಮ್ಮ ನಮ್ಮ ಕರ್ನಾಟಕ ಇದು. ನಾವು ತಮಿಳ್ನಾಡು, ಆಂಧ್ರ ಪ್ರದೇಶ್, ಮಹಾರಾಷ್ಟ್ರದಲ್ಲಿ ಇಲ್ಲ. ಇಲ್ಲಿ ನೀವು ಬೇರೆಯವ್ರನ್ನ ತಗೊಂಬಂದು ಅಲ್ಲಿ ಅಲ್ಲಿ ಕೆಲಸ ನಡೆಸೋದಕ್ಕೆ, ಟ್ರೈನ್ ಆಪರೇಟರ್ ಮಾಡೋದಕ್ಕೆ ನಾವು ಅವ್ರನ್ನ ಯಾಕೆ ನಂಬಬೇಕು? ನಮ್ಮಲ್ಲಿ ಕರ್ನಾಟಕದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಇರ್ಬೋದು, D D C M D K Shivakumar sir ಇರ್ಬೋದು, ಈ ಕೂಡಲೇ ಬಿ ಎಮ್ ಆರ್ ಸಿಲಿ ಏನೋ ನೋಟಿಫಿಕೇಶನ್ ಹೊರಡಿಸಿದ್ದಾರೆ ಅದನ್ನು ವಾಪಸ್ ತಗೊಂಡು ನೀವು ಮಾನ್ಯ ಮಾನದಂಡ ಏನು ಇಟ್ಟಿದ್ದೀರ ಅಲ್ಲಿ ಅಲ್ಲಿ ಆ ಮಾನದಂಡಗಳನ್ನ ಕನ್ನಡದವ್ರಿಗೆ ಹೆಂಗ್ ಅನುಕೂಲ ಆಗಬೇಕು ಆ ರೀತಿ ಇಡಬೇಕು ನೀವು ಹೊರತು ನೀವು ಸುಮ್ಮನೆ ನೋಟಿಫಿಕೇಶನ್ ಅಲ್ಲಿ ತಮಿಳ್ನಾಡು ಮತ್ತೆ ತೆಲಂಗಾಣದವ್ರಿಗೆ, ಆಂಧ್ರ ಪ್ರದೇಶವ್ರಿಗೆ ಮಾಡೋದು ಮಾನದಂಡಗಳು ಅಲ್ಲ. ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಇರೋ ಮಕ್ಕಳಿಗೆ ಅದು ಒಂದು ಹುದ್ದೆ ಸಿಗ್ಬೇಕು ಅನ್ನೋ ಥರ ನೀವು ನೋಟಿಫಿಕೇಶನ್ ಹೊರಡಿಸ್ಬೇಕಂತ ಕೇಳ್ಕೊಂತೀನಿ.
ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿ ಎಂ ಮತ್ತೆ ಡಿ ಸಿ ಎಂ ತಾವೇನಾರು ಮನವಿ ಕೊಡುವಂಥದ್ದು, ಅವ್ರನ್ನ ಭೇಟಿಯಾಗಿ ಈ ವಿಚಾರನ ತಿಳಿಸಂತದ್ದಾಗತ್ತಾ ಅಂತ?
ಖಂಡಿತ ಮಾಡ್ತೀವಿ ಸರ್, ಖಂಡಿತ ಮಾಡ್ತೀವಿ. ಡಿ ಸಿ ಎಮ್ ಮತ್ತೆ D K Shivakumar ಸರ್ ಮತ್ತೆ ಇಡೀ ಸದ ಸದನದಲ್ಲಿರೋ ಮಿನಿಸ್ಟರ್ಸ್ ಇರ್ಬೋದು, ಎಮ್ ಎಲ್ ಎ ಪ್ರತಿಯೊಬ್ಬರು ಮಾತಾಡ್ಬೇಕಾಗ, ಧ್ವನಿ ಎತ್ತಬೇಕಾಗುತ್ತೆ. ಈ ಒಂದು ಕಿ B M R C ಆಗ್ತಿರೋ ಅನ್ಯಾಯ ನೀವು ನೋಡಿರ್ಬೇಕು. ಈ ಹಿಂದೆ ಕೆ ಪಿ ಎಸ್ ಸಿ ಆಗ್ತಾ ಇತ್ತು, ಇವಾಗ B M R C ಆಗ್ತಾ ಇದೆ. ಈ ರೀತಿ ಆಗೋದು ಬೇಡ, ಖಂಡಿತ ಇದನ್ನ ಈ ಕೂಡಲೇ ತಡಿಬೇಕು. ಇಲ್ಲ ಅಂತಂದ್ರೆ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ಬೇಕಾಗುತ್ತೆ ಸರ್.
ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ನನ್ನ ಹೆಸರು ಕಾಂತಕುಮಾರ್ ಅಂತ ಹೇಳಿ ಸರ್.